ಜನಗಳದ ಅಭಿಪ್ರಾಯ. ನಾನು ಮೊನ್ನೆ ನಿನ್ನೆ ನಿನ್ನೆ ರಾತ್ರಿ ನಾನು ಬಂದಿದ್ದೆ. ನಾನು ನಿನ್ನೆ ರಾತ್ರಿ ನಿನ್ನೆ ರಾತ್ರಿಯಿಂದ ಮೂರು ದಿನ ಆಯ್ತು ನಾನು ಬಂದಿಲ್ಲಿ. ಎಲ್ಲರದು ಅಭಿಪ್ರಾಯ ನಾನು ತಗೊಂಡಿದ್ದೀನಿ. ಎಲ್ಲರದು ಒಂದೇ ಅಭಿಪ್ರಾಯ, ಇಲ್ಲ ಸರ್, ನಮ್ಮ ಪಕ್ಷದ ಅಭ್ಯರ್ಥಿ ಆದಂಥ ತುಕಾರಾಮ್ ಅವರು ಕನಿಷ್ಠ ಎರಡು ಲಕ್ಷ ಹಂತದಲ್ಲಿ ಗೆಲ್ಲಿಸ್ತೀವಂತ ಕಾರ್ಯಕರ್ತರ ಭಾವನೆ. ಏನಕ್ಕಂದ್ರೆ ತುಕಾರಾಮ್ ಅವರು ನಾಲ್ಕು ಬಾರಿ ಎಮ್ ಎಲ್ ಎ ಆಗಿ, ಮಂತ್ರಿಯಾಗಿ ಭಾಳ ಒಳ್ಳೆ ಕೆಲಸನ ಮಾಡಿದ್ದಾರೆ. ಆಮೇಲೆ ಎಲ್ಲರಿಗಿಂತ ಹೆಚ್ಚಾಗಿ ಕಾರ್ಯಕರ್ತರು ಇಷ್ಟಪಡೋದು ಇವ್ರು ಎಲ್ಲ ಅವ್ರನ್ನ ವಿಶ್ವಾಸಕ್ಕೆ ತಗೊಂಡು ಹೋಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಜನ ಬಳ್ಳಾರಿ ಮತ್ತು ವಿಜಯನಗರ ಜನ ಮತದಾರರು ಇವತ್ತು ತುಕಾರಾಮ್ ಅವ್ರನ್ನ ಗೆಲ್ಲಿಸ್ಬೇಕಂತ ಜನ ಮತದಾರರು ತೀರ್ಮಾನ ಮಾಡಿದ್ದಾರೆ. ಕನಿಷ್ಠ ನನ್ನ ಅನಿಸಿಕೆ, ಈ ಜೋಶ್ ನೋಡ್ರೆ, ಕಾರ್ಯಕರ್ತರು ಜೋಶ್ ನೋಡ್ರೆ ಒಂದ್ ಎರಡು ಲಕ್ಷ ಲೀಡಲ್ಲಿ ಗೆಲ್ತಾ ಅಂತ ವಿಶ್ವಾಸ ಇದೆ.
ಒಂದ್ ಕಡೆ ನಾವು ಕೌರವರು ಪಾಂಡವರು ಅಂತಕ್ಕಂಥ ವಾರ್ ನಡೀತಾ ಇದೆ ವಿಜಯನಗರ.
ನಮಗೆಲ್ಲ ಧರ್ಮ ಧರ್ಮದ ಪರವಾಗಿರುವವರು ಒಂದು ನಿಮಿಷ, ತಮಗೆಲ್ಲ ಗೊತ್ತೇ ಇದ್ದಂಗೆ ಅವ್ರಿಗೂ ದೇವರು ಒಂದು ಅವಕಾಶ ಮಾಡಿಕೊಟ್ಟಿದ್ದ. ಅವಕಾಶ ಮಾಡಿಕೊಡುವಾಗ ಆ ಬಳ್ಳಾರಿ ಜಿಲ್ಲೆಯಲ್ಲಿ, ವಿಜಯನಗರ ಮುಂಚೆ ಒಂದೇ ಜಿಲ್ಲೆ ಇದ್ದಿದ್ದು ಬಳ್ಳಾರಿ ಜಿಲ್ಲೆ, ಅದು ಏನು ಮಾಡಿದ್ರೆ ಅಂತ ಜನಗಳು ಬಾಯಿಯಲ್ಲಿ ಕೇಳಿದ್ರೆ ಒಳ್ಳೇದಿರ್ತದೆ. ನಾನು ಹೇಳೋಕ್ಕಿಂತ ಹೆಚ್ಚಾಗಿ ಅವ್ರು ಜನಗಳು ಬಾಯಿಯಲ್ಲಿ ಕೇಳಿದ್ರೆ ಒಳ್ಳೇದಿರ್ತದೆ. ಅವ್ರು ಮಾಡಬೇಕಾಗಿದ್ದದು ನಿರೀಕ್ಷೆ ಏನು ಜನಗಳಿಗಿತ್ತು, ಆ ನಿರೀಕ್ಷೆ ತಕ್ಕಂಗೆ ಕೆಲಸ ಮಾಡಿಲ್ಲ. ಜನನೇ ಅವ್ರನ್ನ ರಿಜೆಕ್ಟ್ ಮಾಡಿದ್ದಾರೆ. ದಯ ಈಗ ಬಾಸು, ಬಳ್ಳಾರಿ ಅಂತ ಜಿಲ್ಲೆಯವರು ನಾವು ಕನಿಷ್ಠ ನಾವು ಎರಡು ಲಕ್ಷ ಅಂತ ನಾವು ಗೆಲ್ತೀವಿ, ಬರ್ದಿಕ್ಕೊಳ್ಳಿ. ಇವತ್ತು ಎರಡು ಲಕ್ಷ, ಅದಕ್ಕಿಂತ ಕಡಿಮೆ ಅಂತೂ ಆಗಲ್ಲ. ಜನ ನಾವಿಲ್ಲ, ಜನ ತೀರ್ಮಾನ ಮಾಡಿದ್ದಾರೆ. ಅವ್ರ ಒಳ್ಳೆತನಕ್ಕೆ ಜನ ತೀರ್ಮಾನ ಮಾಡಿ ಎರಡು ಲಕ್ಷ ಅಂತ ಗೆಲ್ಸಕ್ಕೆ ಬಯಸಿದ್ದಾರೆ. ಅದ್ರ ಜೊತೆಲಿ ನಾನು ತುಮಕೂರು ಹೋಗಿದ್ದೆ, ಗ್ರಾಮಾಂತರಕ್ಕೆ ಹೋಗಿದ್ದೀನಿ, ಚಿತ್ರದುರ್ಗ ಮೊನ್ನೆ ಮಾಡಿದೆ, ನಿನ್ನೆ ಕೊಪ್ಪಳ ಹೋಗಿದ್ದೆ, ಕೋಲಾರ ಮುಗಿಸಿದ್ದೀನಿ. ಬೆಂಗಳೂರು ಸಿಟಿದಲ್ಲಿ ಆಲ್ಮೋಸ್ಟ್ ಮೂರು ಕಾನ್ಸ್ಟಿಟ್ಯೂನ್ಸಿ, ಮೂರು ಪಾರ್ಲಿಮೆಂಟ್ ಕ್ಷೇತ್ರದಲ್ಲೂ ನಾನು ಹೋಗಿ ಬಂದಿದ್ದೀನಿ. ಎಲ್ಲ ಕಡೆ ಜನ ಬದಲಾವಣೆ ಬಯಸ್ತಾ ಇದ್ದಾರೆ. ಏನಕ್ಕಂದ್ರೆ ಭಾಳ ನಿರೀಕ್ಷೆ ಇಟ್ಕೊಂಡಿದ್ರು. ಎರಡು ಸಾವಿರದ ಹದಿನಾಲ್ಕಲ್ಲಿ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮುಖ್ಯಮಂತ್ರಿ ಆದಮೇಲೆ ದೇಶಕ್ಕೇನೋ ಒಳ್ಳೇದಾಗ್ತದೆ, ದೇಶ ಬಡವ್ರಿಗೆ ಒಳ್ಳೇದಾಗ್ತದೆ ಅಂತ ಜನ ಒಂದು ನಿರೀಕ್ಷೆ ಇತ್ತು. ಹೋದ್ ಸತಿ ಎರಡು ಸಾವಿರದ ಹತ್ತೊಂಬತ್ತಲ್ಲಿ ಏನು ಮೋದಿ ಕ್ರೇಜ್ ಇದ್ದಿದ್ದು, ಈ ಬಾರಿ ಕ್ರೇಜ್ ಕಾಣ್ತಲ್ಲ. ತಮಗೂ ಮಾಧ್ಯಮದಲ್ಲ ಸತ್ಯ, ಮಾಧ್ಯಮದವ್ರು ಹೇಳ್ತಲ್ಲ ಅಷ್ಟೇ. ಮಾಧ್ಯಮದವ್ರು ನಮಗೆ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಮಾಡೋದು ಬೇಡ, ಟೆನ್ ಪರ್ಸೆಂಟ್ ಸಪೋರ್ಟ್ ಮಾಡಬೇಡಿ, ಇಪ್ಪತ್ತೈದು ಸೀಟ್ ಗೆದ್ಬಿಡ್ತೀವಿ ನಾವು, ಇಪ್ಪತ್ತೈದು ಸೀಟ್ ಗೆಲ್ತೀವಿ ಜನ. ಇವತ್ತು ನಾನು ಕರ್ನಾಟಕದಲ್ಲಿ ಚುನಾವಣೆ ಮುಂಚೆ ಹೇಳಿದೆ, ನಾನು ಅಸೆಂಬ್ಲಿ ಚುನಾವಣೆ ಟೈಮಲ್ಲಿ ಮಾಧ್ಯಮ ಮಾಧ್ಯಮ ಸ್ನೇಹಿತರಿಗೆ ನಾನು ಒಂದು ಕಿವಿ ಮಾತು ಹೇಳಿದ್ದೆ. ನಾನು ಕನಿಷ್ಠ ಅಂದ್ರೆ ನಾವು ನೂರ ಮೂವತ್ತು ಮೇಲೆ ಗೆಲ್ತೀವಿ ಅಂದ್ರೆ ನೀವು ಯಾರು ವಿಶ್ವಾಸ ಇಟ್ಟಿಲ್ಲ. ಏನಕ್ಕಂದ್ರೆ ಪ್ರಜಾಧ್ವನಿ ಯಾತ್ರೆ ಅಂತ ನಾನು ಸಿದ್ದರಾಮಯ್ಯ ಸರ್ ಮಾಡುವಾಗ ಜನ ಜೋಶ್ ನೋಡಿ, ವಾಲಂಟ್ರಿ ಜನ ಬರೋದು ನೋಡಿ, ಅವಾಗ ನಾನು ಹೇಳಿದೆ ಯಾರು ನಂಬಿಲ್ಲ. ಈ ಬಾರಿನೂ ನೀವು ನಿರೀಕ್ಷೆ ಇಟ್ಟಿಲ್ಲ, ಆ ಥರ ರಿಸಲ್ಟ್ ಬರ್ತದೆ. ಕನಿಷ್ಠ ನಾವು ಇಪ್ಪತ್ತ್ಮೂರಿಂದ ಇಪ್ಪತ್ತೈದು ಗೆದ್ರು ಆಶ್ಚರ್ಯ ಇಲ್ಲ. ಈಗ ನಿಮ್ಮ ಮಾಧ್ಯಮದವರೇ ಮುಂಚೆ ಏನಂತ ಇದ್ರಿ, ನಾನು ಹೋಯ್ದು ಅಂತ ಇದ್ರಿ, ಈಗ ನೀವೇ ಹದಿನೈದು ಅಂತ ಇದ್ರಿ. ಈಗ ಈಗ ಇವರೇ ಹದಿನೈದು ಅಂತವ್ರನ್ನ ಹದಿನಾರು ಹದಿನೇಳು ಅಂತಿದ್ದೀರ ನೀವೀಗ. ಅಂದ್ರೆ ತೀರ್ಮಾನ ಮಾಡೋರು ಯಾರು? ಇನ್ನು ಯಾರನ್ನ ನಿರೀಕ್ಷೆ ಇಟ್ಟಿದ್ರಾ? ಅಸೆಂಬ್ಲಿ ಚುನಾವಣೆ ನೂರ ಮೂವತ್ತಾರು ಸೀಟ್ ಬರ್ತಂತ ನಿರೀಕ್ಷೆ ಇಟ್ಟಿದ್ರಾ? ಯಾರೂ ಇಟ್ಟಿರ್ಲಿಲ್ಲ. ಅಂದ್ರೆ ಮಾಡ್ಬೇಕಾಗಿರೋ ಜನ. ಇವತ್ತು ಜನ ಎಲ್ಲ ಒಂದ್ ಕಡೆ ಇಡೀ ದೇಶದಲ್ಲಿ ಬದಲಾವಣೆ ಬಯಸ್ತಾ ಇದ್ದಾರೆ, ಬದಲಾವಣೆ ಬಯಸ್ತಾ ಇದ್ದಾರೆ.
ಸರ್, ಪಿ ಎಂ ಕ್ಯಾಂಡಿಡೇಟ್ ಯಾರು ಸರ್? ಕ್ಯಾಂಡಿಡೇಟ್ ಯಾರು?
Only one, Rahul Gandhi.